ಒಂದು ರಸ್ತೆಗೂ ಸರಿಯಾದ ರೀತಿಯಲ್ಲಿ ಪ್ಯಾಕ್ ಮಾಡ್ತಾ ಇಲ್ಲ. ಇದ್ರ ಬಗ್ಗೆ ಏನು ಕ್ರಮ ತಗೋತೀರಾ ಸಾಹೇಬ್ರೆ, ಒಳಚರಂಡಿ ಗುತ್ತಿಗೆದಾರರ ಮೇಲೆ?
ಆಯ್ತು, ಈಗ ನೀವು ನನ್ನ ಗಮನ
ನಮಸ್ಕಾರ, ಇದು Suddigara ಸತ್ಯದ ಕೂಗು. ನಾವು ಗಾಂಧಿನಗರದ ಬಗ್ಗೆ ಒಳಚರಂಡಿ ಬಗ್ಗೆ ಒಂದು ಪ್ರಸಾರ ಮಾಡಿದ್ವಿ. ಅದು ಇದುವರೆಗೂ ಕಾರ್ಯರೂಪಕ್ಕೆ ಬಂದಿಲ್ಲ. ವಾರ್ಡ್ ನಂಬರ್ 109, 120, 121ರಲ್ಲಿ ಒಳಚರಂಡಿ ಅಳವಡಿಸ್ತಿರೋ ಬಗ್ಗೆ ಯಾವ ಥರ ಅಳವಡಿಸ್ತಾ ಇದ್ದಾರೆ, ರಸ್ತೆಗಳು ಯಾವ್ಯಾವ ರೀತಿ ಬಿಟ್ಟಿದ್ದಾರೆ ನೋಡಿ. ಈ ರಸ್ತೆಗಳಲ್ಲಿ ಸರಿಯಾದ ರೀತಿಯಲ್ಲಿ ಪ್ಯಾಕೇ ಮಾಡಿಲ್ಲ, ಹಾಗೆ ಬಿಟ್ಟಿದ್ದಾರೆ. ರೋಡ್ ಕಟಿಂಗ್ ಇದೆಯೋ ಇಲ್ವೋ ಅಂತ BBMP ಅಧಿಕಾರಿಗಳು ಪರಿಶೀಲನೆ ಮಾಡಬೇಕು, ಇಲ್ಲಾಂದರೆ ದಂಡ ವಿಧಿಸಬೇಕು. ಸುಮಾರು 10 ದಿನ ಮೇಲಾಯಿತು, ಇದುವರೆಗೂ ಏನೂ ಆಗಿಲ್ಲ. ಬನ್ನಿ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಫೋನಿನ ಮೂಲಕ ಕೇಳೋಣ. ಹಲೋ, ನಮಸ್ತೆ ಸಾಹೇಬ್ರೆ.
ನಮಸ್ತೆ.
ಸರ್, ನಾನು ಸುರೇಶ್ ಅಂತ Suddigara ವಾಹಿನಿಯಿಂದ.
ಹೇಳಿ ಸರ್.
ಸರ್, ನೀವು ತಾವು ಲೈವಲ್ಲಿ ಇದ್ದೀರಾ?
ಹೌದು, ಹೇಳಿ ಸರ್.
ನಮ್ಮ ವಾಹಿನಿಯಲ್ಲಿ ಲಾಸ್ಟ್ ವೀಕು ಒಂದು ಪ್ರಸಾರ ಮಾಡಿದ್ವಿ
ಏನ್ ಮಾಡಿದ್ರಿ?
ರೋಡ್ ಕಟಿಂಗ್ ಬಗ್ಗೆ. ರೋಡ್ ಕಟಿಂಗ್ ಇಲ್ಲದೆ ಒಳಚರಂಡಿ ಪೈಪ್ಗಳು ಗಾಂಧಿನಗರ ವ್ಯಾಪ್ತಿಯಲ್ಲಿ ಎಲ್ಲ ಕಡೆ ಹಾಕ್ತಾ ಇದ್ದಾರೆ, ಸರಿಯಾದ ರೀತಿಯಲ್ಲಿ ಪ್ಯಾಕ್ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನಾನು ನ್ಯೂಸ್ ಮಾಡಿದ್ದೆ.
ಹ್ಮ್ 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 ಓಕೆ.
ಆಮೇಲೆ ರಾಜು ಅವರೇನೋ ವರ್ಗಾವಣೆ ಆದರು, ತಾವೇ ಬಂದಿದ್ದೀರಾ ಕಾಟನ್ಪೇಟೆ ವಾರ್ಡ್ಗೂ ಅಂತ ತಿಳಿದು ಬಂತು.
ಓಕೆ.
ಒಂದು ರಸ್ತೆಗೂ ಸರಿಯಾದ ರೀತಿಯಲ್ಲಿ ಪ್ಯಾಕ್ ಮಾಡ್ತಾ ಇಲ್ಲ. ಇದ್ರ ಬಗ್ಗೆ ಏನು ಕ್ರಮ ತಗೋತೀರಾ ಸಾಹೇಬ್ರೆ, ಒಳಚರಂಡಿ ಗುತ್ತಿಗೆದಾರರ ಮೇಲೆ?
ಆಯ್ತು, ಈಗ ನೀವು ನನ್ನ ಗಮನ ತಂದಿದ್ದೀರಲ್ಲ, ನೋಡ್ತೀನಿ ಏನಂತ ಹೇಳ್ತೀನಿ.
ಹೌದು ಸಾಹೇಬ್ರೆ.
ಅದ್ ನನ್ನ ವ್ಯಾಪ್ತಿ ಬರೋಲ್ಲ.
ಎಲ್ಲ ಕಡೆ ವಾರ್ಡ್ ನಂಬರ್ 109, 120 ಗಲ್ಲಿ ಗಲ್ಲಿಯಲ್ಲಿ ಒಳಚರಂಡಿ ಪೈಪ್ ಹಾಕ್ತಾವ್ರೆ, ಹಾಕಲಿ.
ಬಿ ಡಬ್ಲ್ಯೂ.
ಅಂದರೆ BBMPಯಿಂದ ರೋಡ್ ಕಟಿಂಗ್ ಇಲ್ಲ, ಅದು ದಯವಿಟ್ಟು ಪರಿಶೀಲನೆ ಮಾಡಿ ಸಾಹೇಬ್ರೆ ಅಂತ ಹೇಳ್ತಾ ಇದ್ದೀನಿ.
ಆಯ್ತು ಆಯ್ತು, ಓಕೆ.
ಓಕೆ ಸಾಹೇಬ್ರೆ, thank you ಸಾಹೇಬ್ರೆ. ನೋಡಿ, ಈ ಗಾಂಧಿನಗರದಲ್ಲಿ ವರ್ಗಾವಣೆ ಅನ್ನೋದು ಒಂದು ದಂಧೆ ಆಗಿದೆ. ಈಗ ಕಾಟನ್ಪೇಟೆಯಲ್ಲಿರುವಂಥ AW Raju ಅವರು ವರ್ಗಾವಣೆ ಆದ್ರಂತೆ. ಆ ಕಾರಣಕ್ಕೆ AW ವಿಶ್ವನಾಥ್ರವರು ಇನ್ಚಾರ್ಜ್ ಅಂತೆ ಗೊತ್ತಾಗಿ ಫೋನಿನ ಮೂಲಕ ಮಾತಾಡಿದ್ರು ನಮಗೆ. ಗಾಂಧಿನಗರನೂ ಅವರೇ, ಕಾಟನ್ಪೇಟೆ ಉಪವಿಭಾಗನೂ ಅವರೇ. ಹೇಗಿದೆ ನೋಡಿ ಇದು ಅಂಧ ದರ್ಬಾರು. ನಮ್ಮ BBMPಯಲ್ಲಿ ಏನು ಬೇಕಾದ್ರೂ ನಡೀಬೋದು ಅಂತ ಇದೊಂದು ಉದಾಹರಣೆ. ಇದೇ ರೀತಿ ಸುಮಾರು ವರ್ಷಗಳಿಂದ ನಡ್ಕೊಂಡೇ ಬಂದಿದೆ. AW Revanna ಅವರು, ಈ ರೇವಣ್ಣ ಅವರು ಎಲ್ಲ ಅವರೇ. ಈ ಥರ ಆಗಿ ಇವೆ ಕಾಮಗಾರಿಗಳ ಬಗ್ಗೆ ತನಿಖೆಗಳು ನಡೀತಾ ಇದೆ. ಈಗ ಒಳಚರಂಡಿ ಬಗ್ಗೆ ಬರೋಣ. ರೋಡ್ ಕಟಿಂಗೇ ಇಲ್ಲದೆ ಒಳಚರಂಡಿ ಪೈಪ್ ಹಾಕ್ತಾ ಇದ್ದಾರೆ. ಇದರ ಬಗ್ಗೆ ನಾವು ಪ್ರಸಾರ ಮಾಡಿದ್ವಿ. ಈಗ ವಿಶ್ವನಾಥ್ ಅವರು ನೋಡ್ತೀವಿ, ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮಾಡಿ. ನಮ್ಮ ವಾಹಿನಿ ಇರೋದು ಸತ್ಯ ಏನಿದೆ ಬಯಲುಗಳೆಯೋಕ್ಕೆ. ದಾಖಲಾತಿಗಳು ಸಹ ಕೇಳಿದ್ದೀವಿ BWSSB ಅಧಿಕಾರಿಗಳಿಗೆ, ಇದುವರೆಗೂ ಮಾಹಿತಿ ಕೊಟ್ಟಿಲ್ಲ, ಕೊಡ್ತಾರಂತ ನಂಬಿದ್ದೀವಿ. ಹಾಗೆ ಕಾಟನ್ಪೇಟೆ ಉಪವಿಭಾಗದ ವಿಶ್ವನಾಥ್ರವರು ಸಹ ನಮ್ಮ ಜೊತೆ ಮಾತಾಡಿದರು. ಕ್ರಮ ತಗೋತೀನಿ, ಪರಿಶೀಲನೆ ಮಾಡ್ತೀನಿ ಅಂದವ್ರೆ. ನೋಡೋಣ ಏನು ಮಾಡ್ತಾರೆ. ನಮ್ಮ ವಾಹಿನಿಗೆ ಕ್ರಮ ತಗೊಂಡು ದಾಖಲಾತಿ ಕೊಡ್ತಾರಾ? ಮುಂದಿನ ದಿನದಲ್ಲಿ ಅಂದರೆ ಅತಿ ಶೀಘ್ರದಲ್ಲೇ ಪ್ರಸಾರ ಮಾಡ್ತೀವಿ. ನಮಸ್ಕಾರ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.